ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my YouTube channel Nethra Layers In Life. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸೊ ಇದು ಸ್ಯಾಟರ್ಡೆ ಸಂಡೇ ವ್ಲಾಗ್ ಆಗಿರುತ್ತೆ, ಅಂದರೆ ನನ್ನ ಫ್ರೆಂಡ್ WeddingVlog ಆಗಿರುತ್ತೆ. ಸ್ಯಾಟರ್ಡೇ ಮಧ್ಯಾಹ್ನನೇ ನಾನು ರೆಡಿ ಆಗಿ ಹೊರಟೆ, because ನನ್ನ ಫ್ರೆಂಡ್ಸ್ ಎಲ್ಲರೂ ಬರ್ತೀವಿ, ಬೇಗ ಬಾ ಬಸ್ ಸ್ಟಾಪ್ ಹತ್ರ ಅಂತ ಹೇಳಿದ್ರು. ಸೊ ನಾನು ರೆಡಿಯಾಗಿ ತುಮಕೂರು ಬಸ್ ಸ್ಟ್ಯಾಂಡಿಗೆ ಬಂದೆ. ಅಲ್ಲಿಂದ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅವ್ರನ್ನೂ ಕರ್ಕೊಂಡು ಇನ್ನೊಬ್ಳು ಫ್ರೆಂಡ್ ಕಾರಲ್ಲಿ ಬಂದಳು, ಅವಳ ಪಾಪು ಮತ್ತು ಅವ್ರ ಹಸ್ಬೆಂಡ್ ಜೊತೆ. ಸೊ ಅವ್ರ ಕಾರ್ ಹತ್ಕೊಂಡು ನಾವು ಹುಡುಗನ ಮನೆ ಕಡೆ ಹೊರಟ್ವಿ. ಸೊ ನೋಡಿ, ನಾನು ಪಾಪು ಜೊತೆ ಆಟ ಆಡ್ತಾ ಇದ್ದೆ, ಹೇಗೆ ಆಟ ಆಡ್ತಿದ್ದಾನೆ ಅಂತ. ಸೊ ಅಲ್ಲಿಂದ ನಾವು ಬಂದಿದ್ದು ಹುಡುಗ ಹುಡುಗಿ ಅಂದರೆ ಮದುವೆ ಆದಮೇಲೆ ಶಿಫ್ಟ್ ಆಗೋದಕ್ಕೆ ಹೊಸ ಮನೆ ಮಾಡಿದರು ಅವರು. ಹುಡುಗ ಮನೆಯಲ್ಲಿ ಅವರ ಅಮ್ಮ ಮನೆಯಲ್ಲಿ ಎಲ್ಲ ಶಾಸ್ತ್ರಗಳನ್ನ ಮುಗಿಸ್ಕೊಂಡು ಇಲ್ಲಿ ಬರ್ತೀವಿ, ಇಲ್ಲಿಂದ ಹೋಗೋಣ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ನನ್ನ ಮಿಕ್ಕಿರೋ ಫ್ರೆಂಡ್ಸ್ ಕೂಡ ಬಂದರು. ಸೊ ನಾವು ಮಧ್ಯಾಹ್ನ ಊಟ ಮಾಡ್ಕೊಂಡು ಬಂದಿರಲಿಲ್ಲ, ಬೇಗನೆ ಬಂದಿದ್ವಿ. ಹಾಗಾಗಿ ಅವ್ರಿಗೆ ಪಾರ್ಸಲ್ ಥರ ಕೇಳಿದ್ವಿ. ಸೊ ನೋಡಿ, ಎಲ್ಲರೂ ಈ ಥರ ಕುತ್ಕೊಂಡು ಊಟ ಮಾಡ್ತಿದ್ವಿ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸೊ ಈ ಥರ ಸ್ಕೂಲ್ ಫ್ರೆಂಡ್ಸು ಕುತ್ಕೊಂಡೆಲ್ಲ ಊಟ ಮಾಡೋದು ಅಂತ ಏನೋ ಒಂಥರ ಖುಷಿ ಇರುತ್ತೆ, ಈ ಥರ ಎಲ್ಲರೂ ಸೇರೋದು. ಸೊ ಹೀಗೆಲ್ಲ ಸೇರಬೇಕು ಅಂದರೆ ಈಗ ಎಲ್ಲರೂ ಮದುವೆ ಆಗಿದ್ದಾರೆ, ಏನಾದರೂ ಫಂಕ್ಷನ್ಸ್ ಆ ಥರ ಈವೆಂಟ್ಸೇ ಬೇಕು. ಸೊ ಎಲ್ಲರೂ ಬ್ಯುಸಿ ಆಗಿರ್ತಾರೆ. ಅದಾದಮೇಲೆ ನಾವು ಇನ್ನಿನ್ನ ಎಲ್ಲ ಪೂಜೆ ಎಲ್ಲ ಮಾಡಿ ಹುಡುಗನ ಕರ್ಕೊಂಡು ಹೊರಡೋಣ ಅಂತ ಅವ್ರ ಮನೆಯಲ್ಲೇ ಶಾಸ್ತ್ರಗಳನ್ನೆಲ್ಲ ಮುಗಿಸ್ಕೊಂಡು ಬಂದಿದ್ರು. ಜಸ್ಟ್ ಇಲ್ಲಿಂದ ಕಾರ್ ತೊಗೊಂಡು ಎಲ್ಲರೂ ಹೋಗೋಣ ಅಂತ ಹೇಳಿದರು. ಹಾಗಾಗಿ ಎನಿವೇ ಇಲ್ಲಿಂದ ಹೊರಡ್ತಿದ್ದೀವಲ್ವ, ಸೊ ನಮಗೆ ಗೊತ್ತಿರೋ ಅಷ್ಟು ಶಾಸ್ತ್ರ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹುಡುಗನಿಗೆ ಕುಂಕುಮ ಎಲ್ಲ ಇಟ್ಟು ಹಾರ ಎಲ್ಲ ಹಾಕ್ಬಿಟ್ಟು ಅಕ್ಷತೆ ಎಲ್ಲ ಇಟ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ನಾವು ಅವ್ರ ಅಣ್ಣನ ಫ್ರೆಂಡ್ಸು ನಾವು ಎಲ್ಲ ಇದ್ವಿ. ಹಾಗಾಗಿ ಅಣ್ಣ ಇವರು ನನ್ನ ಫ್ರೆಂಡ್ ಅಮೃತ ಅವ್ರ ಹಸ್ಬೆಂಡ್. ಸೊ ಇವರಿಂದನೇ ಸ್ಟಾರ್ಟ್ ಮಾಡಿದ್ವಿ. ಒಂದು 5 ಜನ ಆ ಥರ ಈ ಥರ ಎಲ್ಲ ಮಾಡಿಬಿಟ್ಟು ಕರ್ಕೊಂಡು ಹೋಗೋಣ ಅಂತ. Because ನಮಗೆ ಶಾಸ್ತ್ರಗಳ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ, ಅವ್ರ ಶಾಸ್ತ್ರಗಳನ್ನೆಲ್ಲ ಆಲ್ರೆಡಿ ಮುಗಿಸ್ಕೊಂಡು ಬಂದಿದ್ದರು. ಬಟ್ ಇಲ್ಲಿಂದ ಏನು ಮದುವೆ ಮನೆ ಚೌಟ್ರಿಗೆ ಹೋಗ್ತಿದ್ದೀವಲ್ವ, ಸೊ ಸುಮ್ಮನೆ ಹೇಗೆ ಕರ್ಕೊಂಡು ಹೋಗೋದು ಅಂತ ಈ ಥರ ಮಾಡಿಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಈ ಥರ ಎಲ್ಲ ಮಾಡ್ತಾಯಿದ್ವಿ. ಹಾಗಾಗಿ ಏನೋ ಒಂಥರ ಖುಷಿ ಇತ್ತು. ಈಗ ಮದುವೆ ಆಗ್ತಿರೋದು I think last wedding school ಫ್ರೆಂಡ್ಸಲ್ಲಿ ಅನ್ಕೋತೀನಿ. ಸೊ ಎಲ್ಲರೂ ಮದುವೆ ಆಗೋಗಿದೆ, ಇದು ಲಾಸ್ಟ್ ವಿಕೆಟ್ ಡೌನ್ ಅಂತ ಹೇಳ್ಬೋದು. ತುಂಬಾ ಖುಷಿ ಇತ್ತು, ಹಾಗೆ ತುಂಬ ಎಮೋಷನ್ಸ್ ಇತ್ತು. Because ಮದುವೆ ಆದಮೇಲೆ ಅವರಿಗೆ ಅವ್ರದ್ದೇ ಆದ ರೆಸ್ಪಾನ್ಸಿಬಿಲಿಟೀಸ್ ಬರುತ್ತೆ, ಮೊದಲಿನ ಥರ ಎಲ್ಲ ಇರೋದಕ್ಕಾಗಲ್ಲ. ಬಟ್ ಸ್ಟಿಲ್ ನಾವು ಆ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಿದ್ದೀವಿ ಅಂತ ಖುಷಿ ಆಗುತ್ತೆ.
ಸೊ ಫೈನಲಿ ನನಗೆ ಕೂಡ ಅಕ್ಷತೆ ಹಾಕು ಬಾ ಅಂತ ಹೇಳಿದರು. ಸೊ ನಾನು ಜಸ್ಟ್ ಅಕ್ಷತೆ ಹಾಕ್ಬಿಟ್ಟು ಅವರಿಗೆ ಒಳ್ಳೆಯದಾಗಲಿ ಅಂತ ವಿಶ್ ಮಾಡಿದೆ. Because ಅವ್ರದ್ದು 8 years of love come to arrange marriage, ಮನೇಲೆಲ್ಲ ಒಪ್ಪಿಸಿ ಮದುವೆ ಆಗ್ತಿದ್ದಾರೆ. ತುಂಬಾ ತುಂಬಾ ಖುಷಿ ಇತ್ತು ಅವರ ರಿಲೇಷನ್ಶಿಪ್ ಇಷ್ಟು ಸ್ಟ್ರಾಂಗ್ ಇರೋದಕ್ಕೆ. ಇನ್ನು ಮುಂದೆ ಕೂಡ ಹೀಗೆ ಇರಲಿ ಅಂತ ನಾವೆಲ್ಲರೂ ವಿಶ್ ಮಾಡ್ತೀವಿ. ಹಾಗೆ ನೀವೆಲ್ಲರೂ ಕೂಡ ಅವರಿಗೆ ವಿಶಸ್ ಹೇಳಿ, ಅವ್ರು ಇನ್ನು ಮುಂದೆ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ಅಲ್ಲಿಂದನೇ ಯಾರ್ಯಾರು ವ್ಲಾಗ್ ನೋಡ್ತಿದ್ದೀರಾ ಅವರೆಲ್ಲ. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಕೆಳಗಡೆ ಹೋದ್ವಿ. Because ಅಲ್ಲಿ ಕಾರೆಲ್ಲ ಪೂಜೆ ಮಾಡಿಕೊಂಡು ಹೊರಟ್ಬಿಡೋಣ ಅಂತ. ಮನೇಲಿ ಎಲ್ಲರೂ ಪೂಜೆ ಎಲ್ಲ ಆಗಿತ್ತು, ಹಾಗಾಗಿ ಮುಂಚೆನೇ ನಾವೆಲ್ಲ ಹೋಗಿ ಎಲ್ಲ ರೆಡಿ ಮಾಡಿದ್ವಿ. Because ಹೊಸ ಮನೆ ಅಲ್ವಾ, ಇಲ್ಲಿಂದನೇ ಹೋಗೋಣ, ಅವರು ನೆಕ್ಸ್ಟ್ ಮದುವೆ ಆದಮೇಲೆ ಇಲ್ಲಿಗೆ ಬರೋದು ಅಂತ, ಹಾಗಾಗಿ ಅಷ್ಟೇ. ಸೊ ಅವ್ರ ಮನೆಯವರೆಲ್ಲ ಅಲ್ಲೇ ಚೌಟ್ರಿಗೆ ಬರ್ತಾಯಿದ್ರು. ಅಣ್ಣ ಇಲ್ಲಿಂದ ಹೊರಡೋಣ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಅಂತ ಬಂದರು. ಹಾಗಾಗಿ ಸೊ ನೋಡಿ ಇಲ್ಲಿ ಫ್ರೆಂಡ್ಸ್ ಎಲ್ಲ ಕಾರ್ ಪೂಜೆ ಎಲ್ಲ ಮಾಡಿದ್ವಿ. ವೆಹಿಕಲ್ ತೆಗಿಯೋಕ್ಕೂ ಮುಂಚೆ ಕಾರ್ ಪೂಜೆ ಮಾಡಿಸ್ಬೇಕಲ್ವ, ಹಾಗಾಗಿ ಅಂದರೆ ನಮಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ನಾವು ಮಾಡಿಕೊಂಡು ಹೊರಟ್ವಿ. ಸೊ ಎಲ್ಲರೂ ಇನ್ನೊಬ್ಬರು ಫ್ರೆಂಡು ಕೂಡ ಕಾರ್ ಬಂದಿತ್ತು. ಸೊ ಎರಡು ಕಾರಲ್ಲಿ ನಾವು ಚೌಟ್ರಿ ಕಡೆ ಹೊರಟ್ವಿ. ಮದುವೆ ಇದ್ದಿದ್ದು ಗುಬ್ಬಿ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ. ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ನಾವು ಚೌಟ್ರಿಗೆ ಹೊರಟಾಗ ಆಲ್ರೆಡಿ ಒಂದು 5 o'clock ಆಗಿತ್ತು ಅನಿಸುತ್ತೆ. ಸೊ ಹೋಗ್ತಾ ಅಂದ್ವಿ, ತುಂಬ ಚೆನ್ನಾಗಿತ್ತು, ಒಂಥರ ಲಾಂಗ್ ಡ್ರೈವ್ ಅಂತ ಅನಿಸ್ತಾ ಇತ್ತು ವೀಕೆಂಡಲ್ಲಿ. ಸೊ ಟೆಂಪಲ್ ಕಡೆ ಬಂದ್ವಿ ನಾವು. ಅದು ಸ್ವಲ್ಪ ಕಾಡಲ್ಲಿರೋದ್ರಿಂದ ತುಂಬ ಚೆನ್ನಾಗಿತ್ತು ಹೋಗ್ತಿರೋ ವೇ. ನನಗೆ ಆ ಡೆಸ್ಟಿನೇಷನ್ ತುಂಬ ಇಷ್ಟ ಆಯಿತು. ನಾವು ಹೋಗೋ ಅಷ್ಟರಲ್ಲಿ ಫುಲ್ ಎಲ್ಲ ಡೆಕೋರೇಟ್ ಮಾಡಿದರು. ಸಂಜೆ ಆಗಿಬಿಟ್ಟಿತ್ತು ನಾವು ರೀಚ್ ಆಗೋ ಅಷ್ಟರಲ್ಲಿ. ಸೊ ಇನ್ನೊಬ್ಬರು ನನ್ನ ಫ್ರೆಂಡ್ ಬರಬೇಕಿತ್ತು, ಅವ್ರನ್ನ ಪಿಕಪ್ ಮಾಡ್ಕೊಂಡು ಹೋಗೋಷ್ಟರಲ್ಲಿ ಲೇಟ್ ಆಯಿತು. ಸೊ ಬೇಗ ಬೇಗ ರೆಡಿ ಆಗಿಬಿಡೋಣ ಅಂತ ಮೇಕಪ್ ಅವ್ರಿಗೆಲ್ಲ ಹೇಳಿದರು ನನ್ನ ಫ್ರೆಂಡ್. ಸೊ ರೆಡಿ ಆಗ್ತಾಯಿದ್ವಿ. ಅಷ್ಟರಲ್ಲಿ ನೋಡಿ ಯಾರು ಬಂದರು ಅಂತ, ತುಮಕೂರು ಶಾಸಕರು ಸುರೇಶ್ ಗೌಡರು. ಅವರು ಹುಡುಗಂಗೆ ತುಂಬ ಕ್ಲೋಸ್ ಅಂತೆ, ಹಾಗಾಗಿ ಅವ್ರು ಬಂದರು. ರಿಸೆಪ್ಷನ್ ಕೂಡ ಸ್ಟಾರ್ಟ್ ಆಯಿತು. ಹುಡುಗ ಹುಡುಗಿನ ಸ್ಟೇಜ್ ಮೇಲೆ ಕರ್ಕೊಂಡು ಹೋದರು. ನಾವೆಲ್ಲ ವೀಡಿಯೋಸ್ ಮಾಡ್ಕೋತಾ ಇದ್ವಿ. ನೋಡಿ ಹುಡುಗ ಹುಡುಗಿ ಅಂತೂ ಫೈನಲಿ ಸ್ಟೇಜಿಗೆ ಬಂದರು. ಅದಾದಮೇಲೆ ಅವರು ಸುರೇಶ್ ಗೌಡರು ಬಂದು ಅವ್ರಿಗೆಲ್ಲ ವಿಶಸ್ ಮಾಡಿ ಫೋಟೋಸ್ ಎಲ್ಲ ತಗೋತಾ ಇದ್ದರು. ನಾನು ಅದೊಂದು ವೀಡಿಯೋ ಮಾಡಿಕೊಂಡೆ. ಡೆಸ್ಟಿನೇಷನ್ ಚೆನ್ನಾಗಿದೆ ಅಂತ ನಾನು ಮೊದಲೇ ಹೇಳಿದೆ ಅಲ್ವಾ. ಸೊ ಬೆಟ್ಟದ ಮೇಲಿರೋದ್ರಿಂದ ತುಂಬ ಕ್ಲೀನಾಗಿತ್ತು, ಕಾಮಾಗಿತ್ತು, ಏನೋ ಒಂಥರ ಚೆನ್ನಾಗಿತ್ತು ಪ್ಲೇಸ್ ಅಂತೂ. ಸೊ ಅದರಲ್ಲಿ ಮಳೆ ಬೇರೆ ಸ್ಟಾರ್ಟ್ ಆಯಿತು, ಕೇಳಬೇಕಾ, ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು ಆ ಲೈಟಿಂಗ್ಸ್, ಮಳೆ ಎಲ್ಲ. ಸೊ ನೋಡಿ ಇವರೆಲ್ಲ ನನ್ನ ಫ್ರೆಂಡ್ಸ್, ಈ ಥರ ವೀಡಿಯೋಸ್ ಮಾಡ್ಕೋತಾ ಇದ್ವಿ. ಫೈನಲಿ ಪ್ರೀ ವೆಡ್ಡಿಂಗ್ ಶೂಟೆಲ್ಲ ನೋಡಿಕೊಂಡು ನಾವು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಎಲ್ಲ ಹೋಗ್ಬಿಟ್ಟು ಫೋಟೋಸ್ ಎಲ್ಲ ತುಂಬಾ ತೊಗೊಂಡ್ವಿ. ಹುಡುಗಿ ಜೊತೆ ಮತ್ತು ಅವ್ರ ಕಪಲ್ಸ್ ಜೊತೆ ನಾವು ಫ್ರೆಂಡ್ಸ್ ಎಲ್ಲ ತುಂಬಾ ಫೋಟೋಸ್ ತೊಗೊಂಡೇ ತೊಗೋತೀವಲ್ವ, ಆಬ್ವಿಯಸ್ಲಿ ಇದು ಕಾಮನ್ ಹುಡುಗಿಯರ ಮದುವೆ ಅಂತಂದರೆ. ಸೊ ಫೈನಲಿ ಊಟಕ್ಕೆ ಬಂದು ರಿಸೆಪ್ಷನ್ ಡೇ ಮುಗಿಸಿ ಮನೆಗೆ ಹೊರಟ್ವಿ. Because ಅಲ್ಲೇ ಇರೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಈಗ ನನ್ನ ಇಬ್ಬರು ಫ್ರೆಂಡ್ಗೆ ಚಿಕ್ಕ ಚಿಕ್ಕ ಪಾಪುಗಳಿದ್ದರು, ಹಾಗಾಗಿ ಅವ್ರನ್ನೆಲ್ಲ ಅಲ್ಲೇ ಮಲಗಿಸ್ಕೊಳಕ್ಕಾಗಲ್ಲ ಚೌಟ್ರಿಲಿ ಅಂತ ನಾವು ಹುಡುಗಿ ಮನೆಗೆ ಬಂದ್ವಿ. ಹುಡುಗಿ ಮನೇಲಿ ಯಾರೂ ಇರಲಿಲ್ಲ. ಸೊ ನೀವು ಅಲ್ಲೇ ಹೋಗಿ ಸ್ಟೇ ಆಗಿ ಅಂತ, ಅದು ಹತ್ರ ಇತ್ತು ಚೌಟ್ರಿಗೆ, ಹಾಗಾಗಿ ಬೆಳಗ್ಗೆ ಕಾರ್ ಕಳಿಸ್ತೀವಿ, ನೀವು ಅಲ್ಲೇ ಹೋಗಿ ಸ್ಟೇ ಆಗಿ ಅಂತಂದರು. ಸೊ ನೋಡಿ, ನಾನು ಈ ಥರ ರೆಡಿ ಆಗಿದ್ದೆ, because ಬೆಳಗ್ಗೆ ಸ್ಯಾರಿ ಹಾಕೋದು ಅಂತ ಪ್ಲಾನ್ ಆಗಿತ್ತು. ಎಲ್ಲರೂ ಈ ಥರ ರೆಡಿ ಆಗಿದ್ವಿ, ಹೇಗೆ ಕಾಣಿಸ್ತಿದ್ವಿ ಅಂತ ಹೇಳಿ. ಸೊ ಫೈನಲಿ ಕಾರ್ ಕಳಿಸಿದ್ರು ನೋಡಿ, ಒಂದೇ ಕಾರಲ್ಲಿ ಈ ಥರ ಏನೋ ಒಂಥರ ಖುಷಿ ಎಲ್ಲರೂ ಒಟ್ಟಿಗೆ ಹೋಗೋದು. ಸೊ ಎಲ್ಲರೂ ವೆಡ್ಡಿಂಗ್ ವೆನ್ಯೂ ಹತ್ರ ಬಂದ್ವಿ. ಸೊ ಮುಹೂರ್ತ ಎಲ್ಲ ಆಯಿತು. ನಾನು ಕೂಡ ಮುಹೂರ್ತ ಮಾಡಿ ಅವ್ರಿಗೆ ಅದೇ ಹೇಳಿದ್ದು, ಸೊ ಇಷ್ಟು ದಿನ ಹೇಗಿದ್ರಿ, ಇನ್ನು ಮುಂದೆನೂ ಹಾಗೆ ಇರಿ, ಚೆನ್ನಾಗಿರಿ ಅಂತ ಮುಹೂರ್ತ ಎಲ್ಲ ಮಾಡಿ ಅವ್ರಿಗೆ ವಿಶಸ್ ಹೇಳಿ. ಸೊ ನಾವು ಫೋಟೋಸ್ ಎಲ್ಲ ತೊಗೊಂಡು ಊಟದ ಕಡೆ ಹೊರಟ್ವಿ, because ಅಷ್ಟರಲ್ಲಿ ಲೇಟ್ ಆಗಿತ್ತು ಹಾಗಾಗಿ. ಸೊ ಊಟ ಎಲ್ಲ ಮಾಡಿಕೊಂಡು ನೋಡಿ, ನಾವೆಲ್ಲ ಫೋಟೋಸ್ ಒಂದೇ ಸರಿ ಊಟಕ್ಕೆ ಕೂತ್ಕೊಂಡ್ವಿ, ಫೋಟೋಸ್ ಎಲ್ಲ ತೊಗೊಂಡ್ವಿ. ಅಷ್ಟರಲ್ಲಿ ಊಟ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಹುಡುಗ ಹುಡುಗಿದು ಫೋಟೋಸ್ ತೆಗಿತಾಯಿದ್ರು ಮುಹೂರ್ತ ಆದಮೇಲೆ ವೆಡ್ಡಿಂಗ್ ಡ್ರೆಸ್ಸಲ್ಲಿ. ಸೊ ನಾವಲ್ಲೇ ಎಲ್ಲ ನಿಂತ್ಕೊಂಡು ಕಾಮಿಡಿ ಮಾಡ್ತಾಯಿದ್ವಿ. ಸೊ ಫೈನಲಿ ನಾವೆಲ್ಲ ಫೋಟೋಸ್ ತೆಗೆಸ್ಕೊಂಡು ಹುಡುಗ ಹುಡುಗಿ ಜೊತೆ ಮತ್ತು ನನ್ನ ಫ್ರೆಂಡ್ ಜೊತೆ ಫೋಟೋ ಎಲ್ಲ ತೆಗೆಸ್ಕೊಂಡು ಮನೆ ಕಡೆ ಹೊರಟ್ವಿ. ಸೊ ನಾನು ಇನ್ನೊಬ್ಳು ಫ್ರೆಂಡ್ ಕಾರಲ್ಲಿ ಅವರು ತುಮಕೂರಿಗೆ ಡ್ರಾಪ್ ಮಾಡ್ತೀವಿ ಅಂತ. ಸೊ ಮಧ್ಯದಲ್ಲಿ ಕಾಫಿಗೆ ನಿಲ್ಲಿಸಿದ್ವಿ. ಸೊ ಇದು ಏನಪ್ಪ ಅಂದರೆ, ನನಗೆ ಈಚೆ ಇಳಿದ್ಮೇಲೆ ಗೊತ್ತಾಗಿದ್ದು 2019ರಲ್ಲಿ ನಾವಿಲ್ಲಿ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳಕ್ಕೆ ಬಂದಿದ್ವಿ ಅಂತ. ತುಂಬ ಚೆನ್ನಾಗಿದೆ, ಚಿಕ್ಕದಾಗಿದೆ ಕೆಫೆ, ಬರ್ಡೇ ಎಲ್ಲ ಸೆಲೆಬ್ರೇಟ್ ಮಾಡ್ಕೋಬೋದು, ತುಂಬ ಪೀಸಾಗಿರುತ್ತೆ. ಸೊ ಅಲ್ಲಿಂದ ಕಾಫಿ ಕುಡ್ದು ಮನೆ ಕಡೆ ಹೊರಟ್ವಿ. ಹೀಗಿತ್ತು 2 ಡೇಸ್ ವೆಡ್ಡಿಂಗ್. Thank.